Martin ಈಗ ಅಕ್ಟೋಬರ್ ಹನ್ನೊಂದಕ್ಕೆ ರಿಲೀಸು, kd ಡಿಸೆಂಬರ್ಗಣ.
ಅಲ್ಲ, ಜನರಿಗೆ ಒಂದೊಂದ್ಸಲಿ ಕನ್ಫ್ಯೂಷನ್ಸ್ ಆಗ್ಬಿಡುತ್ತೆ, kd ಬರುತ್ತಾ Martin ಬರುತ್ತಾ ಅಂತ. ಮೋಸ್ಟ್ಲಿ ಇದೇ ಗೊಂದಲ ಜಾಸ್ತಿ ಇದ್ರೆ.
ಏ ಗೊಂದಲ ಏನ್ ಮಾಡ್ಕೋಬೇಡ, ಆಲ್ರೆಡಿ ಅಕ್ಟೋಬರ್ ಹನ್ನೊಂದು ಅಂತ ಡೇಟ್ ಹಾಕಿಲ್ವಾ?
ಅಕ್ಟೋಬರ್ ಅದಕ್ಕಿಂತ ಮುಂಚೆ ಅಲ್ಲಲ್ಲ, ಒಂದೊಂದ್ಸಲಿ ಸೋಷಿಯಲ್ ಮೀಡಿಯಾ ಆಗ್ಬಹುದು, ಕೆಲವೊಂದ್ಸಲಿ ಕೆಲವೊಂದು ಫೋಟೋಗಳು ಬಿಟ್ಟಾಗ.
ಗೊಂದಲ ಯಾಕೆ ಮಾಡ್ಕೊಳ್ಳೋದು? ಇಲ್ಲ ಇಲ್ಲ, ಫಸ್ಟ್
ಬ್ರೋ ಒಂದು ಸೆಕೆಂಡ್ ಬ್ರೋ, ನಾವೆಲ್ಲರಿಗೂ ಗೊತ್ತಿರೋಂಗೆ ಅಕ್ಟೋಬರ್ ಆದಮೇಲೆ ಡಿಸೆಂಬರ್ ಬರೋದು.
ಹಾ ಕರೆಕ್ಟ್.
ಅಕ್ಟೋಬರಲ್ಲಿ Martin ರಿಲೀಸ್ ಆಗುತ್ತೆ, ಡಿಸೆಂಬರಲ್ಲಿ kd ರಿಲೀಸ್ ಆಗುತ್ತೆ. ಅಲ್ಲ, ಎರಡು ಕ್ಲೋಸ್ಡ್ ಕಾಲ್ ಇದೆಯಲ್ಲ ಸರ್, ಎರಡು ಹತ್ತತ್ರನೇ ಇದೆಯಲ್ಲ, ಒಂದು ಸ ಒಂದು ಟೂ ಮಂತ್ಸ್ ಗ್ಯಾಪ್ ಇರೋದು. ಸೊ ಅವ್ರು ಮುಂಚೆನೇ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಈಗ ಈಗ ಸ್ಟಾ ಜಸ್ಟ್ ಈಗ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ kd ಅವರು. Martin ಅವರು ಒಂಚೂರು ಅಗ್ರೆಸಿವ್ ಆಗ್ತಾ ಇದೀವಿ ಅಷ್ಟೇ, ಈಗ ಹತ್ತಿರ ಬಂತಲ್ಲ ರಿಲೀಸ್ಗೆ ಅಷ್ಟೇ, ಏನು ಕನ್ಫ್ಯೂಷನ್ಸ್ ಏನಿಲ್ಲ ಸರ್.
ಸರ್, ಬಿಸ್ನೆಸ್ ಓಪನ್ ಆಗಿದೆಯಾ? ಲಾಸ್ಟ್ ಟೈಮ್ ಇನ್ನೂ ಆಗಿರಲಿಲ್ಲ ಅಂತ, ಇನ್ನೂ ಓಪನ್ ಮಾಡಿಲ್ಲ ಅಂತ ಹೇಳಿದ್ರಿ. ಈ ಇವಾಗ ಹೆಂಗಿದೆ ಸರ್?
ಅಲ್ಲ, ಐದನೇ ತಾರೀಕು ಆಗಸ್ಟ್ ಕಾಯ್ತಾ ಇದ್ದೀನಿ, ಆದಾಗೋದ್ರೆ ಸ್ಟಾರ್ಟ್. ಈಗ ಇದು ನಾವು ಶ್ರಾವಣ ಸ್ಟಾರ್ಟ್ ಆಗುತ್ತೆ, ಒಳ್ಳೆ ದಿವಸಗಳು.
ಸರ್, ಒಳ್ಳೆ ದಿವಸಗಳು ಶುರು ಆಗ್ತಾ ಇದಾವೆ. ಬಟ್ ನೀವು ಆ ಕಡೆ ಒಬ್ರು ಇವಾಗ ಈ ಕಡೆ ಒಬ್ರು ಕುತ್ಕೊಂಡು ಮುಂಬೈಯಲ್ಲಿ ಪ್ರೆಸ್ ಮೀಟ್ ಮಾಡ್ಬೇಡಿ ಸರ್.
ಹಾಂ,
ದಯವಿಟ್ಟು ಎಲ್ಲರೂ ಒಟ್ಟಾಗಿ. ಈಗಲೂ ನೀವಿಬ್ರು ಚೆನ್ನಾಗಿದ್ದೀರಾ ಅಂತ ಡೌಟ್ ಬರ್ತಾ ಇದೆ.
ಅಲ್ಲ, ನಾವ್ ಅವ್ರ ಪಕ್ಕದಲ್ಲಿ ಕುತ್ಕೋಬೇಕಂದ್ರೆ ಧ್ರುವನ್ ತೊಡೆ ಮೇಲೆ ಕುತ್ಕೋಬೇಕು ಇವಾಗ. ಇಲ್ಲ ಹೀರೋಯಿನ್ ಅವ್ರು ಬರ್ಬೇಕಂದ್ರೆ ಹೀರೋಯಿನ್ ತೊಡೆ ಮೇಲೆ ಅವ್ರು ಕುತ್ಕೋಬೇಕು.
ಹಂಗಲ್ಲ ಸರ್, ನೀವು ಚೇರ್ ಬದಲಾಯಿಸಿ ಅದೆಲ್ಲ ಬಿಡಿ. ಇವಾಗ ನಮ್ದು ಕನ್ನಡ ಪ್ರೆಸ್ ಮೀಟ್, ಹಂಗಾಗಿ ನಾನು ನಿಮ್ಗೆ ನಿಮ್ ಪರವಾಗಿ ಮಾತಾಡ್ತಾ ಇದ್ದೀನಿ. ನೀವಿಬ್ರು
ಇಲ್ಲ, ಖಂಡಿತ ನೀವು ಅನ್ ಅಣ್ಣ ಒಟ್ಟಿಗೆ ಇದ್ದೀವಿ.
ಟೀಮು ಒಟ್ಟಿಗೆ.
ನಿಮ್ಮ ಆಸೆ ಏನ್ ಹೇಳಿ ಹೋಗ್ಲಿ.
ನೀವು ಚೆನ್ನಾಗಿ.
ಆಸೆ
ಆಮೇಲೆ ಇನ್ನೊಂದೇನ್ ಗೊತ್ತಾ ಸರ್, ಒಳ್ಳೆ ಹೆಂಗಿದೆ ಇದು ಪ್ರೆಸ್ ಮೀಟ್ ಅಂದ್ರೆ ಒಳ್ಳೆ ಕೆಂಡದ ಮೇಲೆ ಕೂತಂಗಿದೆ.
ಕೆಂಡದ ಮೇಲೆ ಕೂತ್ ಕೆಂಡದ ಮೇಲೆ ಕೂತಂಗಿಲ್ಲಮ್ಮ, ಇಲ್ಲಿವರೆಗೂ ಕರೆಕ್ಟ್ ಆಗಿ ನಡೀತಾ ಇತ್ತು.
ಏ ಇಲ್ಲ ಇಲ್ಲ, ಖಂಡಿತ ಇಲ್ಲ, ಇಲ್ಲ
ಯಾರೋ ಒಬ್ಬರ ವಕ್ರ ದೃಷ್ಟಿಯಿಂದ ಈ ತರದ್ದೆಲ್ಲ ಆಗಿದೆ.
ಇಲ್ಲ, ಏನಿಲ್ಲ, ನಾನಿಲ್ಲಿ ಕ್ಲಿಯರ್ ಆಗಿ ಹೇಳ್ತೀನಿ, ನೀವು ಆ ಥರ ಅನ್ಯತಾ ಭಾವಿಸ್ಬೇಡಿ.
ಹೋಗ್ಬಿಡಿ.
ಸಿನಿಮಾ ಟೀಮು ಅವ್ರವ್ರ ಕೆಲಸ, ಅವ್ರವ್ರ ರೋಲು, ಸಿನಿಮಾಗೋಸ್ಕರ ಎಲ್ಲರೂ ಅದೇ ಥರ ಎಲ್ಲರೂ ಶ್ರಮಿಸ್ತಾ ಇದ್ದಾರೆ. ಸಿನಿಮಾ ಚೆನ್ನಾಗಾಗಬೇಕು ಅನ್ನೋದಕ್ಕೋಸ್ಕರ ಎಲ್ಲರೂ ದುಡಿತಾ ಇದ್ದೀವಿ, ಸಿನಿಮಾ ಚೆನ್ನಾಗಿ ಮಾಡ್ತಾ ಇದ್ದೀವಿ. ಖಂಡಿತ ಈ ಆ ಥರದ್ದು ಯಾವುದೂ ಮನಸ್ಸಲ್ಲಿ ನೀವು ಅಂದ್ಕೊಳ್ಳೇಬೇಡಿ. It is very very clear, ನಾವೆಲ್ಲ ಒಂದೇ.
ಏನ
I love you ಜಾಸ್ತಿ.
ಓ ಹಂಗ, ಇದು ಲವ್ ಲವ್ ಪಿಕ್ಚರ್ ಅಲ್ಲ, ಆಕ್ಷನ್ ಪಿಕ್ಚರ್ ಇದು. Martin. ಹಾ ಹಾ ಆಕ್ಷನ್ ಜಾಸ್ತಿ ನಮ್ ನಡುವೆ ಇಲ್ವಾ ಸರ್, ಮಾಡಿಸ್ತಾ ಇರ್ತಾರೆ ಕೆಲವರು ಸುತ್ತಮುತ್ತ ಇರೋರು.
ಸರ್, ಮಾರ್ಸ್ ಅವ್ರಿಗೆ ಅವಕಾಶ ಮಾಡ್ಕೊಡ್ಬೇಡಿ ಸರ್.
ಅವಕಾಶ ಮಾಡ್ಕೊಡಲ್ಲ, ಅವ್ರ ಅವಕಾಶ ಮಾಡ್ಕೊಂಡ್ ಮಾಡಿಸ್ತಾ ಇರ್ತಾರೆ.
ನೀವ್ ಯಾವಾಗ ಒಗ್ಗಟ್ಟಾಗಿರ್ತೀರೋ
ನಾವ್ ಒಗ್ಗಟ್ಟಾಗೆ ಇದೀವಿ ಮೇಡಮ್ ನಾವು. ಇಲ್ಲ ಅಂದಿದ್ರೆ ಪಕ್ಕ ಪಕ್ಕದಲ್ಲಿ ಹೆಂಗ್ ಕುತ್ಕೋತಾ ಇದ್ವಿ ನಾವು?
ಇಲ್ಲ, ನೀವು ಪಕ್ಕ ಎಲ್ಲಿ ಕೂತಿದ್ದೀರಾ ಸರ್?
ಈಗ ಅಲ್ಲಿ ಕುತ್ಕೋಬೇಕಾ ನಾವು?
ಬನ್ನಿ ಸರ್ ಪಕ್ಕಕ್ಕೆ, ಸ್ಟ್ರಿಕ್ಟ್ ಆಗಿ ಹೇಳಿ.
ಸರ್, ನೀವ್ ಎದ್ದೇಳೋದ್ ಬೇಡ.
ಓಕೆನಾ?
ಕಮ ನಾವು ಕನ್ನಡದವ್ರು ಎಲ್ಲ ಕಡೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಮಿಂಚಬೇಕು ಅಷ್ಟೇ.
ಸರ್, ಇವಾಗ ಇಪ್ಪತ್ತೊಂದು ದೇಶದ್ದು ಪ್ರೆಸ್ ಮೀಟ್ ನಡೀತಿದೆಯಲ್ಲ ಸರ್, ಅದು ಇವಾಗ ರಿಲೀಸು ಸೈಮಲ್ಟೇನಿಯಸ್ ಆಗಿ ಇಪ್ಪತ್ತೊಂದು ದೇಶದಲ್ಲಿ ಅಥವಾ ಎಷ್ಟಾಗತ್ತೆ ಅಲ್ಲಿ?
ಇಲ್ಲ ಇಲ್ಲ ಸರ್, ಈಗ ಈಗ ನಾವು ಈಗ ನಾವು ಟ್ರೈಲರ್ ಒನ್ನಲ್ಲಿ ನಿಮಗೆ.
ಆ ಬಿಸ್ನೆಸ್ ಹೇಗೆ ಥರ?